Hi friends, ನಾನಿಲ್ಲಿ smart look face fairness cream review ಮಾಡ್ತಿದ್ದೀನಿ. ಇದು ಪ್ರಪಂಚದ ಮೊದಲನೇ ಪ್ರಾಡಕ್ಟು. ಈ ಪ್ರಾಡಕ್ಟಿಂದ ನಿಮಗೆ 8 ಪ್ರಾಬ್ಲಮ್ಗೆ ಗುಡ್ ರಿಸಲ್ಟ್ಸನ್ನು ಸಿಗುತ್ತೆ. ಇದರ ಪ್ರೈಸ್ ಬಂದು 999 ರೂಪಾಯಿ. ಇದು ರಿಮೂವಿಂಗ್ ಪಿಂಪಲ್ಸ್, ಸನ್ಬರ್ನ್ ಸ್ಕಿನ್. ಇದು ಪಿಂಪಲ್ಸನ್ನು ಕಡಿಮೆ ಮಾಡುತ್ತೆ ಮತ್ತು ಸನ್ಬರ್ನ್ ಸ್ಕಿನ್ನನ್ನು ಇದು ರೆಡ್ಯೂಸ್ ಮಾಡುತ್ತೆ. Dark circles under eye marks, ಕಣ್ಣಿನ ಕೆಳಗಡೆ ಇರುವಂತಹ ಕಪ್ಪು ಕಲೆಗಳನ್ನು ಕಡಿಮೆ ಮಾಡುತ್ತೆ. ಮತ್ತು ರಿಂಕಲ್ಸ್, ಫ್ರೆಕ್ಲೆಸ್, ಬ್ಲೋಚಸ್, ಇದು ಮುಖದಲ್ಲಿರುವಂತಹ ಸುಕ್ಕುಗಳನ್ನು ಮತ್ತು ಕಪ್ಪು ಮಚ್ಚೆಗಳನ್ನು ಕಡಿಮೆ ಮಾಡುತ್ತೆ, ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತೆ ಮತ್ತು ನಿಮ್ಮ ಸ್ಕಿನ್ ಫೇರ್ ಆಗೋದಕ್ಕೂ ಸಮೇತ ಇದು ಸಹಾಯ ಮಾಡುತ್ತೆ. ಇದು 15 ದಿನದಲ್ಲಿ ನಿಮಗೆ ರಿಸಲ್ಟನ್ನು ಇದು ಕೊಡುತ್ತೆ. ಎಲ್ಲ ಸ್ಕಿನ್ ಟೈಪ್ ಅವರು ಸಮೇತ ಇದನ್ನು ಯೂಸ್ ಮಾಡ್ಬೋದು. ನೀವು ಮಲಗುವ ಮುಂಚೆ 1 ಅವರ್ ಮುಂಚೆ ಈ ಕ್ರೀಮನ್ನು ನೀವು ಅಪ್ಲೈ ಮಾಡಿ ಮತ್ತು ಬೆಳಗ್ಗೆ ನೀವು ವಾಶ್ ಮಾಡ್ಬೋದು. ಇದು 80 ಗ್ರಾಮ್ಸ್ನನ್ನು ನಾನು ತಗೊಂಡಿದ್ದೀನಿ. ಈ ಕ್ರೀಮ್ ನಿಮಗೆ ಈಸಿಯಾಗಿ ಬ್ಲೆಂಡ್ ಆಗುತ್ತೆ ನಿಮ್ಮ ಫೇಸ್ಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.